Hello guys, welcome back to my YouTube channel. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ 12ನ ಒಂದು ಪ್ರೋಮೋ ರಿಲೀಸ್ ಏನಾಗಿದೆ, ಇದರಲ್ಲಂತೂ ಹೇಳೋದು ಬೇಡ, ಅಲ್ಟಿಮೇಟ್ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಅಶ್ವಿನಿ ಗೌಡ ಅವರದ್ದು ಓವರ್ ಕೂಡ ಆಯಿತು. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ನಿನ್ನೆ ಎಪಿಸೋಡ್ ಏನಿತ್ತು, ಅದರಲ್ಲಿ ಕಾಕ್ರೋಚ್ ಸುಧಿ ಅವರು ಈಗ ವಿಲನ್ ರಾಜ ಥರ, ಓಕೆ, ಮಹಾರಾಜ ಟೈಪ್ ಆಗಿ ವಿಲನಲ್ಲಿ ಬರ್ತಾರೆ ನೋಡಿ. ತುಂಬ ಕಷ್ಟ ಕೊಡಬೇಕು ತನ್ನ ಸೇವಕರಿಗೆ, ಸೈನಿಕರಿಗೆ, ಎಲ್ಲರಿಗೆ, ಸೇವಕರಿಗೆ ಸಾರಿ. ಆ್ಯಂಡ್ ಅದಕ್ಕೆ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರೆಲ್ಲ ಸಪೋರ್ಟ್ ಇದ್ದಾರೆ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಏನಿದೆ ಅಂದರೆ ಫುಲ್ ಕಂಪ್ಲೀಟ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಲೈಕ್ ಓವರ್ ಅಶ್ವಿನಿ ಗೌಡ ಅವರು ಕ್ಯಾರೆಕ್ಟರ್ಗೆ ಬಂದಿದ್ದಾರೆ, ಬಟ್ ಜಾಸ್ತಿಯೇ ಕ್ಯಾರೆಕ್ಟರ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಮಾತುಗಳಲ್ಲಿ ಮಾತಾಡ್ತಾರೆ. ಆ್ಯಂಡ್ ಅಭಿಷೇಕ್ ಜೊತೆ ಒಬ್ಬರು ಲೇಡಿ ಇದ್ದಾರೆ ಜಂಟಿ ಟೀಮಲ್ಲಿ, ಅವರಿಗೆ ಮತ್ತು ಅವರಿಗೆ ತುಂಬಾ ಜೋರು ಫೈಟ್ ಆಗ್ತದೆ ಅಂತ ಹೇಳ್ಬೋದು. ಅದರಲ್ಲಿ ಎಂತ ಆಗ್ತದೆ ಅಂದರೆ, ಅವರದೆಲ್ಲರಿಗೂ ನೀರಿನ ಬಾಟಲ್ ಏನಿದೆ ಅದು ಅಶ್ವಿನಿ ಗೌಡ ಅವರು ಕಿತ್ತುಕೊಳ್ಳುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಆಗಾಗಲೇ ಅವರು ಸ್ಟ್ಯಾಂಡ್ ತಗೊಂಡಿರ್ತಾರೆ. ಅವರಿಗೆ ಎಲ್ಲ ಫೈಟ್ ಆಗಿ ಫೈಟ್ ಆಗಿ ಎಳೆದು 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 ಅವರಿಗೆ ಕೈಗೆ ತಾಗಿರ್ತದೆ. ಅಶ್ವಿನಿ ಗೌಡ ಅವರಿಗೆ ತಾಗುದು ಯಾಕಂದರೆ ಇವರು ಕೈ ಬಿಡುವುದೇ ಇಲ್ಲ, ಅದಕ್ಕೋಸ್ಕರ ಮೋಸ್ಟ್ಲಿ ಕೈ ಒರೆಸುವಾಗ ಎಂತಾದ್ರೂ ಅವರ ಲೈಕ್ ನೇಲ್ ಏನಾದರೂ ತಾಗಿರ್ಬೋದು. ಆ್ಯಂಡ್ ಅದಕ್ಕೇನು ಮಾಡ್ತಾರೆ ಅಂದರೆ ಅಶ್ವಿನಿ ಗೌಡರು ತುಂಬಾ ರಂಪ ರೂಟಿ ಟೈಪೇ ಮಾತಾಡ್ತಾರೆ, ತುಂಬ ರೊಚ್ಚಿಗೆದ್ದು ಟೈಪ್ ಮಾತಾಡ್ತಾರೆ. ಅದಕ್ಕೆ ಅವರು ಹೇಳ್ತಾರೆ ಲೈಕ್ ಅವರಿಗೆ ಅವರಿಗೆ ಜೋರು ಕ್ಲಾಶ್ ಆಗ್ತದೆ. ಇವರು ಬೊಬ್ಬೆ ಹಾಕಿಕೊಂಡು ಮಾತಾಡ್ತಿರ್ತಾರೆ ಅಶ್ವಿನಿ ಗೌಡ ಅವರು. ಅದಕ್ಕೆ ಇವರು ಹೇಳ್ತಾರೆ, ಅಭಿಷೇಕ್ ಜೊತೆ ಇರ್ತಾರೆ ಅವರು ಮೋಸ್ಟ್ಲಿ ಅಶ್ವಿನಿ ಅಂತ, ಅವರು ಕೂಡ ಹೇಳ್ತಾರೆ ಲೈಕ್ ನಿಮಗೆ ಮಾತ್ರ ಅಲ್ಲ ಬೊಬ್ಬೆ ಹಾಕಲಿಕ್ಕೆ, ನಮಗೆಲ್ಲರಿಗೆ ಬೊಬ್ಬೆ ಹಾಕಲಿಕ್ಕೆ ಬರ್ತದಂತ. ಅವರಿಬ್ಬರ ಮಿಡಲಲ್ಲಿ ಕಂಪ್ಲೀಟ್ ಜಗಳ ಆಗ್ತದೆ. ಇದರಲ್ಲಿ ಫಾಲ್ಟ್ ಯಾರ್ದಪ್ಪ ಅಂತ ನೋಡಿದರೆ, ಎಸ್, ಒಂಟಿ ಜಂಟಿಯಿಂದ ಟೀಮ್ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಓವರ್ ತನ್ ಟೈಪ್ ಕಾಣತೊಡಗುದು ಯಾರ್ದಂದರೆ ಅಶ್ವಿನಿ ಗೌಡ ಅವರದು. ಎಲ್ಲರ ಅವರು ಹೇಗೆ ಪರ್ಸ್ನಾಲಿಟಿ ಅಂತ ಹೇಳಿದರೆ, ಅವರು ಹೇಳಿದ್ದಕ್ಕೆ ಎಲ್ಲದಕ್ಕೆ ಹೌದು ಇಲ್ಲ ಅಂತ ಹೇಳಬೇಕು. ಸ್ವಲ್ಪ ಎಂತಾದರೂ ಅವರ ಬಗ್ಗೆ ಅವರ ಹತ್ರ ಹೇಳಿದರೆ ಅವರು ಬೊಬ್ಬೆ ಹಾಕಿಕೊಂಡೇ ರಿಟರ್ನ್ ಮಾತಾಡ್ತಾರೆ. ಎಕ್ಸಾಂಪಲ್, ಕಾವ್ಯ ಮತ್ತು ಗಿಲ್ಲಿ ಅವರಿಗೆ ನಿನ್ನೆ ಮಾತಾಡುವಾಗ ಈಗೋ ವಿಷಯ ಕೂಡ ಬರುವಾಗ ಅವರು ಹೇಳ್ತಾರೆ, ಈಗೋ ನೀವು ಯಾರಿಗೆ ಈಗೋ ಹೇಳೋದು? ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಶ್ವಿನಿ ಗೌಡ ಅವರೇ. ಯಾಕಂದರೆ ಅಶ್ವಿನಿ ಗೌಡರಿಗೆ ಮೋಸ್ಟ್ಲಿ ನೆನಪಿನ ಶಕ್ತಿ ಇಲ್ಲ ಕಾಣಬೇಕು, ಅದಕ್ಕೋಸ್ಕರ ಅವರು ಸ್ವಲ್ಪ ಬೊಬ್ಬೆ ಹಾಕಿಕೊಂಡು, ಅವರದ್ದು ಮಿಸ್ಟೇಕ್ ಇಲ್ಲದಿದ್ದರೆ ಸಹ, ಅವರದ್ದು ಮಿಸ್ಟೇಕ್ ಇದ್ದರೂ ಕೂಡ ಅವರದ್ದು ಮಿಸ್ಟೇಕ್ ಇಲ್ಲದ ಹಾಗೆ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಇವರದ್ದು ಕೂಡ ತುಂಬಾ ಕಾಮಿಡಿ ಇತ್ತು, ಲೈಕ್ ಅವರ ಟಾಕಿಂಗ್ ಸ್ಟೈಲ್ ಆಗಿರ್ಬೋದು ಎಲ್ಲ. Will see ಹೇಗಿರ್ತದೆ ಅಂತ. ಆ್ಯಂಡ್ ತುಂಬಾ ಚೇಂಜಸ್ ಕಾಣ್ತಿದೆ ಅಂತ ಹೇಳ್ಬೋದು. ಮುಂಚೆ ಹೋದ ವೀಕಿಗೂ ಮತ್ತು ಈ ವೀಕಿಗೂ ತುಂಬಾ ಒಂದು ಡಿಫ್ರೆನ್ಸ್ ಕಾಣ್ತಿದೆ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕೆ. ಆ್ಯಂಡ್ ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.